ನಿಮ್ಮ ಡ್ಯೂಟಿ ತಾವು ಮಾಡಬೇಕಲ್ಲ, ಮಾಡಿ.
ಐದುನೂರು ಗಾಡಿ ಒಂದ್ ದಿವಸ, ಐದುನೂರು ಗಾಡಿ ಒಂದ್ ಈ ತರ ಎರಡು
ಅಂದ್ರೆ ಅಂದ್ರೆ ಎಷ್ಟೊಂದು ಬರ್ತಾರೆ. ಸ್ವಲ್ಪ
ಹೇಳಕ್ ಹೋದ್ರೆ ಪ್ರೆಸ್ ಮೀಟ್ ಮಾಡಿದ್ರೆ
ವೈಡ್ ಆಗಿ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ವೈಡ್ ಆಗಿ ಒಂದು ಫೋಟೋ ಮಾಡಿ.
ನಾವು ಪ್ರೆಸ್ ಮೀಟ್ ಮಾಡಿದ್ರೆ
ಬಾಣ ಒಂದ್ ಸ್ವಲ್ಪ ಬಾಣ ವೈಡ್.
ಪ್ರೆಸ್ ಮೀಟ್ಗಳು ಮಾಡಿದ್ರೆ ಥ್ರೆಟ್ನಿಂಗ್ ಕಾಲು ನಿಮ್ಗೆ ಇರ್ಬೇಕನ್ನಿಸುತ್ತೋ ಇಲ್ಲೋ ಅಂತೇಳಿ ರಾತ್ರಿ ಬೆಳಗನ ನೂರಾರು ಕಾಲ್ ಬೇರೆ ಬೇರೆ ನಂಬರ್ ಪೊಲೀಸರಿಗೆ ಹೇಳಿದ್ರೆ ಪೊಲೀಸರು ಕೂಡ ಅದ್ರ ಬಗ್ಗೆ ಕ್ರಮ ತಗೊಳ್ಳೋದಿಲ್ಲ.
ಅಣ್ಣ ಸ್ವಲ್ಪ ಹಿಂದೆ ನಿಲ್ರಿ.
ಹೌದಾ, ಎಲ್ಲಿ ನಡೀತಾ ಇದೆ ಅಂತ ನಾವು ವಿಡಿಯೋಗಳು ಕೊಟ್ಟಿದ್ವಿ ಸರ್, ಲಾರಿಗಳು ಹೆಂಗ್ ಹೋಗುತ್ತೆ ಅಂತ. ಗುಲ್ಬರ್ಗಲ್ಲಿ ಎಲ್ಲಾ ರಿಂಗ್ ರೋಡ್ಗಳಲ್ಲಿ ಐದುನೂರು ಗಾಡಿ ನಿಂತಿರುತ್ತೆ. ಯಾವ್ದಾರ ಬೇರೆ ಪಾಪ ಪ್ರಾಮಾಣಿಕವಾಗಿ ಲಾರಿ ಓನರು ಚೀಲ ತೊಗರಿ ಹೆಸರು ಕಡ್ಲಿ ಈ ತರದ್ದು ಒಂದು ಚೀಲ ಹೆಚ್ಚಿಗೆ ಹಾಕಿದ್ರೆ ಆರ್ ಟಿ ಒ ಬಂದು ಓವರ್ ಲೋಡ್ ಅಂತೇಳಿ ಅವ್ರಿಗೆ ಹಿಡಿದು ಹರಾಸ್ಮೆಂಟ್ ಮಾಡ್ತಾರೆ. ಇವ್ರಿಗೆ ಒಂದೊಂದು ಆ ಲಾರಿ ಟ್ರಕ್ ಇರೋದು ಇಪ್ಪತ್ತೈದು ಟನ್ ಪರ್ಮಿಷನ್, ಅರವತ್ತು ಟನ್ ಅರವತ್ತು ಟನ್ ಹಾಕ್ತಾರೆ ಅದರಲ್ಲಿ. ಒಂದೇ ಒಂದು ಟನ್ನಿಗೂ ಕೂಡ ರಾಯಲ್ಟಿ ಇಲ್ಲ. ನಾವೇನಾದ್ರೂ ಜಗಳ ಆಡದ್ಮೇಲೆ ಇಪ್ಪತ್ತು ಹದಿನೈದು ಟನ್ನಿಂದ ಒಂದು ರಾಯಲ್ಟಿ ಒಂದ್ ಗಾಡಿಗೆ ಎರಡು ಗಾಡಿಗೆ ತೆಗ್ದಿದ್ದಾರೆ.
ಒಂದ್ ಟ್ರ್ಯಾಕ್ಟರ್ದಾರ ಬಿಡಲ್ಲ ಸರ್.
ನಂಬರ್ ಪ್ಲೇಟ್ಗಳಂತೂ ಪೂರಾ ಇರೋದೇ ಇಲ್ಲ.
ಟ್ರ್ಯಾಕ್ಟರ್ದಾರ ಒಯ್ದ್ರೆ ಗಪ್ಪನ ಹಿಡ್ದು ಹಚ್ತಾರ್ರಿ.
ಟ್ರ್ಯಾಕ್ಟರ್ ಹೋದ ತಕ್ಷಣ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ಹಾಕ್ಬಿಡ್ತಾರೆ, ಮನೆ ಕಟ್ಬೇಕಾದ್ರೆ.
ಇವತ್ತು ಇದನ್ನು ಭಯಂಕರ ಆಗಿದೆ. ಅದಕ್ಕೆ ಇವತ್ತು ಈ ಕಾಗಿಣಾ ನದಿ ಕೂಡ ಉಳಿಸ್ಬೇಕು. ಇದು ನದಿಗೆ ಹೆಂಗ್ ಮಾಡಿದ್ದಾರೆ ಅಂತ ಹೇಳಿದ್ರೆ
ಪೂರಾ ಡೈವರ್ಷನ್ ಆಗಲ್ಲ ಸರ್.
ಸರ್, ಇದು ಭೀಮಕ್ಕ ಕಲಿತ ಸರ್.
ಭಯಂಕರ.
ಇದು ಭೀಮಕ್ಕ ಇದೇ ತರ ವಾಡಿದಾಗ ಇಲ್ಲೇ ಸರ್. ಇದೇ ಸೇಮ್, ಇದೇ ಸೇಮ್ ವಾಡಿದ ಕುನ್ನೂರ್ ಅಂತ ಹೇಳಿ, ಇಂಗಳಿಗೆ ಕುನ್ನೂರು ಸೇಮ್ ಇದೇ ತರ.
ಸೇಡಂ ತಾಲೂಕಿನಿಂದ ಸ್ಟಾರ್ಟ್ ಆಗ್ತದೆ ಸರ್, ಇಲ್ಲಿ ನಮ್ಮ ಚಿತ್ತಾಪುರ ತಾಲೂಕ ಆ ಕಡೆ ಬಂದು ಅಲ್ಲಿ ತರ ಅದೇ ಇದೆ ಎಲ್ಲ ಕಡೆ.
ಇ- ಇಲ್ಲೇ ಇಲ್ಲೇ ಒಂದು ಹತ್ತು ಕಿಲೋಮೀಟರ್ ಸರ್ ಇಲ್ಲೇ ಚಿತ್ತಾಪುರ
ಇವತ್ ಇವತ್ತು ಇವತ್ ನಮ್ ರಾಜ್ಯಾಧ್ಯಕ್ಷರು ಬರ್ತಾರಂತೇಳಿ ಅಲ್ಲಿ ಗೇಟು ಕೂಡ ಲಾಕ್ ಹಾಕಿದ್ದಾರೆ.
ಅಂದ್ರೆ ಅದಕ್ಕಿಂತ ಭಯಂಕರವಿದೆ.
ಸರ್.
ಅಲ್ಲಿಂದ ಒಳಗ್ ಹೋಗಕ್ ದಾರಿ
ಹಾ ಹಾ
ಇಲ್ಲಿ ಸುತ್ತಮುತ್ತ ಒಂದು ಇಪ್ಪತ್ತು ಹಳ್ಳಿ ಸರ್. ಇದೇ ತರ ರೋಡ್ ನೋಡ್ರಿ ಒಟ್ಟ.
ಒಳಗ್ ಏಳೆಂಟು ಕಿಲೋಮೀಟರ್ ರಸ್ತೆ ಮಾಡ್ಕೊಂಡಿದ್ದಾರೆ ಹೊಲದಲ್ಲಿ.
ಯಾರನ್ನ
ಪಬ್ಲಿಕ್ ಅಲೋ ಇಲ್ಲ ಒಟ್ಟೆ ಓನ್ಲಿ
ಡೆಲಿವರಿ ಡೆಲಿವರಿ ಪೇಷಂಟ್ ಇದ್ರೆ ಗಾಡಿಗೆ ಡೆಲಿವರಿ ಆತ, ಆ ಪರಿಸ್ಥಿತಿ ಆಗ್ಯದ.
ಅಲ್ಲ, ಈ ರಸ್ತೆ ಅದ್ರ ಸಲುವಾಗೆ ಮಾಡಿಲ್ಲ, ಕಾಮನ್ ಪೀಪಲ್ ಯಾರು ಬರಬಾರ್ದು, ಬರೀ ಉಸ್ಕಿನವರೇ ಬರ್ಬೇಕು ಅಂತ ಹೇಳಿ ಈ ರಸ್ತೆ ಕೂಡ ಮಾಡಿಲ್ಲ ಅವ್ರು.
ಮೊನ್ನೆ ಆಕ್ಸಿಡೆಂಟ್ ಆಗ್ಯದ್ರಿ ಅಷ್ಟೇ.
ಎದಕ್ ಮಾಡಿಲ್ಲ ಅಂದ್ರೆ ಅವ್ರ ಕಳ್ತನ ಹೊರಗ್ ಬೀಳುತ್ತೆ, ಬೇರೆ ಗಾಡಿಗಳು ಹೊರಗ್ ಬಂದ್ರೆ ಅಂತ ಹೇಳಿ.
ಐದೈದು ನೂರು ಟಿಪ್ಪರ್ ಇರ್ತದೆ ಸರ್ ಹಳದ.
ಒಂದು ಎರಡು ಮೂರು ಪೇಜ್
ಹಾ, ಒಂದು ಲೋಕಾಯುಕ್ತಕ್ಕೂ ಕಂಪ್ಲೇಂಟ್ ಮಾಡ್ಬೇಕು.
ಎರಡು ಮೂರು ಪೇಜ್ ನೋಟ್ ಮಾಡ್ಕೊಡಿ.
ಹಾ,
ಫೋಟೋಸ್ ವಿಡಿಯೋಗಳು ವಿಡಿಯೋ ಟ್ರಕ್ಗಳೆಲ್ಲ ವಿಡಿಯೋ ಮಾಡಿಸ್ಕೊಡಿ.
ಪೇಪರ್.
ಕೊಟ್ಟು ನಮ್ಗೆ ಇದು ಮಾಡ್ಲಕತ್ತೀರಿ.
ವಿಡಿಯೋ ಮಾಡ್ಕೊಳ್ಳಿ, ಒಂದ್ ಎರಡು ಪೇಜ್ ನೋಟ್ ಮಾಡಿ, ಫೋಟೋದೆಲ್ಲ ಮಾಡಿ ನಂಗೆ ಕಳ್ಸಿ.
ಈಗಿಂದಲ್ಲ ಅದು. ಅಲ್ಲ, ಜನ ರಾಜಕೀಯ ಮಾಡ್ಬೇಡ್ರಿ.
ಮಾತಾಡ್ತೀನಿ.
ಇಲ್ಲ, ಅವರೆಲ್ಲ ಡಾಕ್ಯುಮೆಂಟ್ಸ್ ನಮ್ಮೆಲ್ಲ ಡಾಕ್ಯುಮೆಂಟ್ಸ್ ಅವರಿ. ಯಾರ್ಯಾರು ನಿಮ್ ಬಿಜೆಪಿದವ್ರು ಯಾರ್ಯಾರು ಪರ್ಮಿಷನ್ ಅವ ನಮಗೂ ಗೊತ್ತದ. ಮೊದಲು ಕೊಟ್ಟಾರೆ ಬಿಜೆಪಿದವ್ರು ಪರ್ಮಿಷನ್ ಎರಡ್ ಸಾವಿರದ
ನೋಡೋಣ, ಯಾರೋ ಮಾಡ್ಬಾರ್ದು.
ಇರ್ಲಿ ಬಿಡಪ್ಪ, ಇರ್ಲಿ ಬಿಡ, ಇರ್ಲಿ ಬಿಡು,
ಹತ್ತೊಂಬತ್ತರದಾಗ.
ಪರ್ಮಿಷನ್ ಲೀಗಲ್ ಹೊಡಿಲಿಕ್ಕೆ ಕೊಟ್ಟಿರ್ಬೇಕು.
ಇರ್ಲಿ ಬಿಡು. ಲೀಗಲ್ ಕೇಳತ್ತಾರ ದೇವಣ್ಣ.
ಸರ್ಕಾರ ಬಿಜೆಪಿ ಸರ್ಕಾರ ಇದ್ದಾಗ ಈ ನಮ್ಮ ಊರಿಗೆ ಒಟ್ಟಾಗ ಕೊಟ್ಟಿದ್ದು ಬಿಜೆಪಿ ಸರ್ಕಾರ ಇದ್ದಾಗ, ಕಾಂಗ್ರೆಸ್ ಗೌರ್ಮೆಂಟ್ ಅಲ್ಲ.
ಲೀಗಲ್ ಲೀಗಲ್ ಮಾಡಿ ಸರಿ ಕೇಳಕತ್ತಾವ ಅದೇ ಇರ್ಲಿ ಬಿಡು, ಇರ್ಲಿ ಬಿಡು, ಏ, ಇರ್ಲಿ ಬಿಡು.
ಕೊಟ್ಟಿದ್ದು
ನೀನೇ ಕಂಪ್ಲೇಂಟ್ ಕೊಟ್ಟಿಲ್ಲ, ನೀನೇ ಕಂಪ್ಲೇಂಟ್ ಕೊಟ್ಟಿಲ್ಲ, ನೀನೇ ಕಂಪ್ಲೇಂಟ್ ಕೊಟ್ಟಿಲ್ಲ.
Priyankkharge ಸಾಹೇಬರಿಗೆ, Priyankkharge ಸಾಹೇಬರಿಗೆ, ಅಭಿವೃದ್ಧಿ ಅಧಿಕಾರ Priyankkharge ಸಾಹೇಬರಿಗೆ.
ವಿಜೇಂದ್ರ ಅಣ್ಣನವರಿಗೆ. ಹೋಬಾ.